ದಯವಿಟ್ಟು ಹೊರಗಡೆ ಇರೋರು ಒಳಗಡೆ ಬನ್ನಿ. ಏನು ಅಂದ್ರೆ ತಾಲೂಕ್ ಆಫೀಸಲ್ಲಿ ಏನು ನಮ್ಮ ಕೆಲಸ ಕಾರ್ಯಗಳು ಆಯ್ತಾ ಅಲ್ಲ, ಆ ಇದಕ್ಕೆ ಹೋರಾಟ ಇಟ್ಕೊಂಡು ಇವತ್ತು ನಮ್ಮ ಕೆಲಸ ಕಾರ್ಯಗಳು ಪೂರ್ಣಗೊಳಿಸಿ ನಾವು ಹೋಗುದು ಅಂತ ರೈತ ಸಂಘದ ಕಾರ್ಯಕರ್ತರು ಮತ್ತು ಇತರ ಕಾರ್ಯಕರ್ತರು ಎಲ್ಲರೂ ಸಂಘಟನೆ ಒಗ್ಗೂಡಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆಮೇಲೆ ನಮ್ಮ ತಾಯಿಯಾದಂತ ಒಬ್ರು ನಮ್ಮ ಗೆಜ್ಜಲಗೆರೆಯಲ್ಲಿ ನಮ್ದೇ ಆದ ಸಮಸ್ಯೆ, ರೋಡಿನ ಸಮಸ್ಯೆ ಇದೆ. ಇಲ್ಲಿಗೆ ನಾವು ಬಂದು ಈ ಸಮಸ್ಯೆ ಸುಮಾರು ಸಲ ಹೇಳ್ಕೊಂಡಿವಿ, ಈ ಸಮಸ್ಯೆ ಬಗೆಹರ್ದೇ ಇಲ್ಲ. ಹಂಗಾಗಿ ನಾವು ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದೀವಿ ಅಂತ ಹೋರಾಟಕ್ಕೆ ಹೇಳಿದ್ರು. ನಿಜವಾಗ್ಲೂ ಅವ್ರ ಸಮಸ್ಯೆನು ನೋಡದೆ ಒಂದು ವಿಡಿಯೋ ತೋರ್ಸೋರು ಆ ತಾಯಮ್ಮ. ಆ ವಿಡಿಯೋದಲ್ಲಿ ನೋಡಿದಾಗ ಆ ರಸ್ತೆದು ತುಂಬಾ ಸಮಸ್ಯೆ ಇದೆ. ಈಗ ಸ್ಥಳೀಯರು ಈ ವಿಚಾರವಾಗಿ ಈ ಸಮಸ್ಯೆ ಬಗ್ಗೆ ತಕ್ಷಣ ಇಲ್ಲೇ ಪರಿಹಾರಗೊಳಿಸ್ಬೇಕು. ಯಾಕೆ ಅಂದ್ರೆ ಇಷ್ಟೊಂದು ದಿನ ತಾಯಂದಿರ ಕುಡಿಸ್ಕೊಂಡು ಅವರು ನಿಜವಾಗ್ಲೂ ಪರಿಹಾರ ಕೊಡ್ಲಿಲ್ಲ ಅಂದ್ರೆ ಈ ತಾಲೂಕು ಕಚೇರಿಗೆ ನಿಜವಾಗ್ಲೂ ಚೀಮಾರಿ ಹಾಕ್ಬೇಕಾಯ್ತದೆ. ಇಲ್ಲಿಯ ಸ್ಥಳೀಯ ಶಾಸಕರು ಏನು ಸಂಘಟನೆ, ಯಾವುದೇ ಸಂಘಟನೆ ಆಗ್ಲಿ, ಆ ಸಂಘಟನೆ ಈಗ ಸಂಘಟನೆ ಅಂತಲ್ಲ, ದುಡ್ಡುಗೋಸ್ಕರ ಸಂಘಟನೆಯ ಅವ್ರು ಮುಂದುವರ್ಸ್ಕೊ ಹೋಯ್ತಾವ್ರೆ ಅಂತಾರೆ. ನಿಜವಾಗ್ಲೂ ತಾವು ನಡೆದು ಬಂದ ದಾರಿಯನ್ನ ತಾವು ಹಿಂತಿರುಗಿ ನೋಡ್ಬೇಕು. ಸಂಘಟನೆ ಬಗ್ಗೆ ಹಗುರವಾಗಿ ಯಾವುದೇ ಕಾರಣಕ್ಕೂ ಮಾತಾಡಬೇಡಿ. ಮಾತಾಡಿದ್ರೆ ನಾಳೆ ದಿನ ಅದ್ರ ಬಗ್ಗೆ ತಾವು ಪಶ್ಚಾತ್ತಾಪ ಪಡುವಂತ ರೀತಿ ನೀತಿಗಳು ನಿಜವಾಗ್ಲೂ ಬರ್ತವೆ. ಯಾಕೆ ಅಂದ್ರೆ ಈ ಸಂಘಟನೆ ಅಷ್ಟು ಬಲವಾದ ಸಂಘಟನೆ. ದಯಮಾಡಿ ಮಾತಾಡ್ಬೇಕಾದ್ರೆ ತಮ್ಮ ಹದ್ದು ಏನು ತಮ್ಮ ನಾಲ್ಗೆನ ಬಿಗಿ ಹಿಡಿದು ಮಾತಾಡೋದು ಕಲ್ತ್ಕೊಂಡ್ರೆ ನಾಳೆ ದಿನ ಅದು ತಮ್ಮ ಜೀವನಕ್ಕೆ ಒಂದು ದಾರಿ ಆಯ್ತದೆ. ಇಲ್ಲ ಅಂದ್ರೆ ನಾಲ್ಗೆ ಹತ್ತು ವರ್ಷದಲ್ಲಿ ಹಿಡಿದಾನೆ ಉದ್ದಟತನದಿಂದ ಮಾತಾಡಿದ್ರೆ ಅದಕ್ಕೆ ಉತ್ತರವನ್ನ ಎಲ್ಲಾ ಸಂಘಟನೆಯವರು ಕೊಡ್ಬೇಕಾಯ್ತದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಈ ಸಂಘಟನೆ ಬಗ್ಗೆ ನಿಜವಾಗ್ಲೂ ಹಗುರವಾಗಿ ಮಾತಾಡಬಾರ್ದು. ಇಷ್ಟು ಹೇಳಕ್ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.